ಹಾಯ್, ಹಲೋ, ನಮಸ್ಕಾರ.
ನಮಸ್ಕಾರ.
Welcome back to my channel
Arjusharu Vlogs. Sharanu ಹಿಂಗೆ ನಿಂತು ಬಿಡ್ತೇನೆ ನೋಡು ಆಟ.
ಮುಂದೆ ಏನು ಮಾತಾಡ್ಬೇಕು?
ನಿನಗೆ.
ಹಾಯ್, ಹಲೋ, ನಮಸ್ಕಾರ.
ನಮಸ್ಕಾರ.
Welcome back to my channel Arjusharu Vlogs.
Vlogs. Sharanu, ಇರಲಿ, ಲಾಗ್ಸ್ ಮಾಡೋಣ ಅಂತ. ಲಾಗ್ಸ್ ಮಾಡೋಕ್ಕಿಂತ ಮುಂಚೆ ಒಂದು ಕೆಲಸ ಮಾಡು.
ಹೇಳ್ರಿ.
ಫಸ್ಟ್ ಕ್ಲಾಸ್ ಒಂದು ಗ್ಲಾಸ್.
ಫಸ್ಟ್ ಕ್ಲಾಸ್ ಹೆಂಗ? ನೀರ್ ತಗೊಂಡ್ರ ಮುಗೀತು. ಫಸ್ಟ್ ಕ್ಲಾಸ್ ಚಾ ಒಂದು ಗ್ಲಾಸ್ ಹಿಂಗ.
ಹಿಂಗ ಹಿಂಗ ಗ್ಲಾಸ್ ಮಾಡಿದ್ರೆ ಅರ್ಥ ಮಾಡ್ಕೋಬೇಕು ನೀ. ಏನಿಲ್ಲ, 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 ಕೂಲ್ ಕೂಲ್. ಒಂದು ಗ್ಲಾಸ್ ನೀರು.
ಒಟ್ಟ ಕೆಲಸ ಹಚ್ಚೋದು ಒಂದ್ ಏನಾರ.
ಕೆಲಸ ಅದು ಕುಡಿಬೇಕ ನೀರು.
ತೊಂಬರ್ತೀನಿ, ಸಮಾಧಾನ.
ಜಲ್ದಿ ಬಾ, ಇವತ್ತ ಬಾ. ಈಕಿಗೇನು ಕೆಲಸ ಇಲ್ಲ ಅನ್ಸತ್ತೆ ಇವತ್ತು. ಈಕಿಗೆ ಏನು ಒಂದು ಸಣ್ಣ ಕೆಲಸ ಹಚ್ಚೋಣ. ಏನಾರು ಸಣ್ಣ ಕೆಲಸ ಹಚ್ಚಿದ್ರು ನನ್ನ ಜೊತೆ ಬಂದು ಮತ್ತೆ ಟೈಮ್ ಪಾಸ್ ಮಾಡೋದು ಕುಂದಿರ್ತಾಳು. ಈಗಿನ ಕಡೆಯಿಂದ ಪಾತ್ಸೆ ಮಾಡಿಸ್ಕೊಳ್ಳೋಣ. ಪಾತ್ಸೆ ಮಾಡಿಸ್ಕೊಳ್ಳೋ ಮೂಡ್ದದ ಮತ್ತೆ ಪಾತ್ಸೆ ಮಾಡ್ಕೊಳ್ಳೋ. ಬರಲಿ ಬಾರ. ಎಷ್ಟೊತ್ತ? ಗ್ಲಾಸ್ನೇ ತೊಗೊಂಬಂದ ಚರ್ಗಿ ತಂದೆಲ್ಲ.
ಫಸ್ಟ್ ಕ್ಲಾಸ್ ಅಂದ್ರಲ್ಲ, ಅದಕ್ಕೆ ಒಂದು ದೊಡ್ಡ ಚರಿ.
ಫಸ್ಟ್ ಕ್ಲಾಸ್ ಅಂದ್ಬಿಟ್ಟೇನ? ಓಕೆ. ಒಂದು ಗ್ಲಾಸ್ ಐತಿ, ಒಂದೇ ಗ್ಲಾಸ್ ಅಟ್ಟೆ ನೀರು ಕುಡಿದಿಲ್ಲ, ಜಾಸ್ತಿ ಕುಡಿಯಂಗಿಲ್ಲ ನಾವು. ಮಾತಂದ್ರೆ ಮಾತು ಮೇಂಟೈನ್ ಮಾಡ್ತೀವಿ ನಾವು. ಶರಣು, ನನಗೆ ಯಾಕೋ ಗೊತ್ತಿಲ್ಲ ಶರಣು, ಇವತ್ತು ಭಾಳ ಅಂದ್ರೆ ಭಾಳ ತಲೆ ನೋಸಾಗತ್ತೆ ಬಿಡತ್ತೆ ಮಾರ್ರೆ.
ಯಾಕ್ರಿ, ಇನ್ನೂ ಈಗ ಆರಾಮಿತ್ತಲ್ಲ?
ಆರಾಮಿದ್ದೆ, ಬಟ್ ಯಾಕೋ ಸ್ವಲ್ಪ ಮೈ ಬೆಚ್ಚಗದ ಅನ್ಸಾಯ್ತು ನನಗೆ.
ಬೆಚ್ಚಗಾಗೈತೆ? ನಂದೇ ಹದತೈತೆ ಬೆಚ್ಚ ಬೆಚ್ಚ.
ಏ ಕರ್ನ ರಿಯಲ್ ನನಗೆ ಬಾಡಿ ಪೇನ, ತಲಿದು, ಮೈ ಕೈ ಎಲ್ಲ ಭಾಳ ನೋಸಾಗತ್ ಬಿಟ್ಟವ ಮಾರ್ರೆ.
ಹೌದಾ? ನಿನ್ನೆ ಅತ್ತೆಯರಿಗೆ ಗುಳಿಗೆ ತಂದು ಕೊಟ್ಟಿದ್ದಿಲ್ಲ, ತಗೊಂಡ್ರ ಬರ್ತೀನಿ ತಡ್ರಿ.
ಈ ಗುಳಿಗೆ.
ಯಾರೇ ಇನ್ನೇ ದಾಸಿ ತಿನ್ನುವಾಗ ಎಲ್ಲ ಬರಬರಿ ಎಣ್ಣೆ ಇದೆಯಲ್ಲ.
ಏ ಇದು
ಎರಡಂದೆ ಒತ್ತಾಯ ಹಾಕಿದ ಮೂರ್ ದೋಸೆ ತಿಂದ್ ಕೇಶ್ ಈಗ ಹಂಗ 10 ನಿಮಿಷ ಆಗೈತಲ್ಲ.
ದೋಸೆ ತಿನ್ನಾಗ ನಾನು ಬರಬ್ಬರಿನೇ ಇದ್ದೆ.
ಹಾ, ದೋಸೆ ತಿನ್ನಿಂದ ಅತ್ತೆ.
ಇಲ್ಲ, ದೋಸೆ ತಿನ್ನುವಾಗ ನಾನು ಬರಬ್ಬರಿನೇ ಇದ್ದೆ. ಅಚಾನಕ್ ಗೊತ್ತಿಲ್ಲ ಮರ, ಇವತ್ತು ನಾನು ಬಹುಶಃ ನೀರದು ಕಡಿಮೆ ಕುಡ್ದನ ಅನ್ಸುತ್ತೆ. ಇಲ್ಲ, ರಿಯಲಿ ಅದು ನೀರದು ಡೌಟ್ ಇಲ್ಲ, ನಾನು ನೀರದು ಕಡಿಮೆ ಕುಡ್ದನ ಅನ್ಸುತ್ತ.
ಡೌಟ್ ಡೌಟ್ ನನಗೆ.
ಅದಕ್ಕೆ ಬಾಡಿ ಒಳಗೆ ಒಂಥರ
ಆಯ್ತು, ಏನಿಲ್ಲ, ಅತ್ತೆಯರಿಗೆ ನೀನು ಗುಳಿಗೆ ತಂದು ಕೊಟ್ರಲ್ಲ, ಅದ್ರಾಗ ಇನ್ನೊಂದು ಗುಳಿಗೆ ತಗೊಂಡ್ಬರ್ತೀನಿ.
ಇಲ್ಲ ಇಲ್ಲ ಇಲ್ಲ, ಕೇಳಿಲ್ಲ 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 ಕೇಳಿಲ್ಲ. ಇಲ್ಲಿ ಬಾಯಿಲೆ, ಇಲ್ಲಿ ಬಂದ್ರ ಬಾಯ್ಲಿ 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 ಬಾಯ್ಲಿ. ನೀನು ಗುಳಿಗೆ ಸವಾಸಕ್ಕೆ ಹೋಗಬೇಡ. ನ್ಯಾಚುರಲಿ ಮನೆಯೊಳಗೆ ದೇವರ, ಸಾರಿ, ನ್ಯಾಚುರಲಿ ಏನ, ನ್ಯಾಚುರಲಿ ಏನು ಮಾಡ್ಬೇಕು? ಗಂಡಗೆ ನೀನು ಕಡಿ ಮಾಡ್ಬೇಕು.
ನ್ಯಾಚುರಲಿ ಏನಿಲ್ಲ ಅತ್ತಿರಿ.
ಅತ್ತಿರಿ ಗಿತ್ತಿರಿ.
ಗುಳಿಗೆ ಕೊಟ್ಟಿದ್ರಲ್ರಿ, ತಗೊಂಬರ ಅಂತದ್ನ.
ಅತ್ತಿರಿಗಿತ್ತಿರಿ ಇಲ್ಲ, ಸುಮ್ಮ ಮಲ್ಕೊಂತೀನಿ. ಬಂಡ ಬಡಿಬೇಡ ಬಂಡ. ನಾನು ಮಲ್ಕೊಂತೀನಿ ಫಸ್ಟ್ ಕ್ಲಾಸ್ ಒಂದು ಅರ್ಧ ತಾಸು, ಒಂದು ಅರ್ಧ ತಾಸ, ಅರ್ಧ ತಾಸ.
ಅಂತ ಕೇಳ, ಮಾತು ಕೇಳ.
ಮಕ್ಕೊಂಡೆ ಬೆವ್ರು ಬಂದು ಎಲ್ಲ ಜ್ವರ ಎಲ್ಲ ಕಡಿಮೆ ಆಗ್ಬಿಡ್ತಾವು.
ನನಗೆ ಆರಾಮ್, ನನಗೆ ಬಾಡಿ ಪೇನು, ನೀ ಏನು ನನಗೆ ಅರ್ಥನ ಆಗೋತಿದ್ದ. ಅರ್ಧ ತಾಸು ಮಲ್ಕೋತೀನಿ, ಫಸ್ಟ್ ಕ್ಲಾಸ್.
ವಿಡಿಯೋ ಇದನ್ನ ಬಿಟ್ಟು ಕೇಶ್ ಬಂದು ಮಕ್ಕೊಂಡ್ಬಿಡು ಹೋಗ.
ಕೈಕಾಲು ಒತ್ತು.
ಹೇಳ. ಹಾ.
ಕೈಕಾಲು ಒತ್ತಿದಿ, ತಲೆ ನಿನ್ನ ಹಸ್ತ ಈ ಹಸ್ತಿ ತಲೆ ಮ್ಯಾಲ ಹಿಂಗೆ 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 ಪ್ರೆಸ್ ಆತು, ತಲೆನೋವು ಆರಾಮ್ ಕಡಿಮೆ ಆಗ್ಬಿಡ್ತೈತಿ ನನಗೆ.
ಇಲ್ಲೈತಿ.
ಇಲ್ಲ ಐತದಲ್ಲ, ಇಲ್ಲ ಇಲ್ಲ ಇಲ್ಲ, ಸೀರಿಯಸ್ಲಿ ಸೀರಿಯಸ್ಲಿ ಸೀರಿಯಸ್ಲಿ.
ಇಲ್ಲೈತಿ ಟಾಪಿಕ್. ತಲಿ ಹಂಗಿಲ್ಲ, ಸೀರಿಯಸ್ಲಿ ಪೀರಿಯಸ್ಲಿ ಡೈರೆಕ್ಟ್ ಪ್ರೆಷರ್ ತಲಿ ಇವತ್ತು ಒಂದಿಟ್ಟು ಕಾಲ್ ಒತ್ತಂದಿರು ಒತ್ತಿದ್ದಿಲ್ಲ. ಅದ್ನ್ಯಾಕ ತಲೆ ನುಸಾತೈತಿ, ಇದು ನುಸಾತೈತಿ, ಬಾಡಿ ಪೇನ್ ಆಗ್ತೈತಿ.
ಗಂಡ್ಮಕ್ಳ ತ್ರಾಸ ಒಟ್ಟ ಅರ್ಥ ಆಗೋದಿಲ್ಲ ನೋಡಿ. ಏನು ಹೇಳಿದ್ರು ಒಟ್ಟ ಎಲ್ಲ ಮಜಾಕ ತಗೋತಾರೆ ನೋಡು.
ಇದು ಮಜಾಕಲ್ಲ. ಮತ್ ಗುಳಿಗೆ ತಗೊಂಡ್ ಮಕ್ಕೋರ್ಲ, ನಾ ಒತ್ತಕ್ಕಿಂತ ಜಲ್ದಿ ಕಡಿಮೆ ಆಕೈತಿಲ್ಲ.
ಮಜಾ ಈ ಗುಳಿಗೆ ಅಲ್ಲಿ ಮಾರ್ರೆ, ಸ್ವಲ್ಪ ತಲೆ ಮೇಲೆ ತಲೆ ಒತ್ತಿ ಬಿಟ್ಟಂದ್ರ 2 ನಿಮಿಷ.
ತಲೆ ಮ್ಯಾಗ ತಲೆ ಹೆಂಗ್ ಒತ್ತಾರ?
ಕೂಲ್ ಕೂಲ್ ಕೂಲ್. ನಾ ಏನು ಹೇಳ್ತೀನಿ, ಏನು ಹೇಳ್ತೀನಿ, ಇಲ್ಲ ಇಲ್ಲ, ನಾ ಏನು ಹೇಳ್ತೀನಿ, ಮಲ್ಕೊಂತೀನಿ ಒಂದು ಅರ್ಧ ತಾಸು ಸುಮ್ಮ ಹಂಗೆ ಕೈ ಒತ್ತಿದೆ ಅಂದ್ರೆ ಕಡಿಮೆ ಆಗ್ಬಿಡ್ತೈತಿ.
ಸಮಾಧಾನ. ಕೆಲಸ ಏನು ಮಾಡೋದು ಬೇಡ.
ಕೆಲಸ ಬಗಿಸಿ 24 ತಾಸು ಇದ್ದೇ ಇರ್ತಾವ. ಹಗಲು 12 ತಾಸು ಕೆಲಸ ಬಗಿಸಿ ಎಲ್ಲ ಇರುವೆ. ಗಂಡನ ಸೇವೆ ಮಾಡೋದು ಕಲಿ, ಗಂಡನ ಸೇವೆ, ಗಂಡನ ಸೇವೆ ಮಾಡೋದು ಕಲಿ.
ಈಗ ನಾನು ಕೈ ಆಯ್ತು ಆಯ್ತು ಆಯ್ತು, ಒತ್ತೀನ್ರಿ.
ಹಾಂ,
ಆದ್ರೂ ಗುಳಿಗೆ ತಗೋರಂತ, ಯಾಕಂದ್ರೆ ಕಡಿಮೆ ಆಕೈತಿ ಮತ್ತೆ.
ಗುಳಿಗೆ ಅಂದ್ರೆ ವಜ್ಜಾಕತಿ. ನಾವು ಗುಳಿಗೆ ನಾನು ಕೇಳಿಲ್ಲ ಈಗ ಈಕಿ ತರಂಗ ಕಾಂತಳ ಗಪ್ಪ ಮರ ಮನ್ಕೊಂತೇನೆ.
ಏನಿಲ್ಲ, ತೊಗೊಂಬರ್ತೀನಿ ತಡಿ ಹೋಗಿ. ಅತ್ತಿರಿ, ಆ ಗುಳಿಗೆ ಕೊಡ್ರಿ.
ಈಕಿ ಕರೆ ಕರೆನ ಗುಳಿಗೆ ತರಕ್ ಹೋದಲ್ಲ ಮಾರೆ. ಈಕಿ ನಮ್ಮ ಅವ್ವ ಬಂದಂದ್ರೆ ಬಂಟ್ ಬರಿತಾಳ, ಮನ್ಕೋತೇನೆ ಗಪ್ಪ.
ಬರ್ರಿ.
ಒತ್ತೋರಿಲ್ಲ, ಯಾರೂ ಇಲ್ಲ ಮನ್ಯಾಗ.
ಈಗ ಅವ್ರಿಗೆ ಮೈಕೈ ನುಸಾಕತ್ತೈತಂತ್ರಿ, ಅದಕ್ಕೆ ಒಂದು ಗುಳಿಗೆ ಕೊಡ್ಬೇಕಂತ
ಹ್ಞೂ.
ಏ ಗುಳಿಗೆ ಬೇಡ, ನಾ ಹೇಳೋದು ಕೇಳು. ತಲೆ ಒತ್ತು ಸ್ವಲ್ಪ ಕಡಿಮೆ ಆಕೈತಿ.
ಆಗಳಿಂದ ಹೇಳಕತ್ತೀನಿ ನೋಡ್ರಿ.
ಯಾಕಪ್ಪ, ಏನಾಗೈತಿ?
ಏನಿಲ್ಲವ, ಸ್ವಲ್ಪ ತಲೆ ನುಸಾಕತೈತಿ.
ಹಾಂ
ಒತ್ತವಾತಂದ್ರ ಗುಳಿಗೆ ತಂದು ಕೊಡ್ತೀನಿ, ನುಂಗು, ಮುಂದೆ ಕೆಲಸ ಮಾಡೋಣ ಅನ್ನಕತ್ತಾಳ ನಿಮ್ಮ ಸುಸಿ.
ಹಾಂ. ಒತ್ಸ್ಕೋ, ನಾಟಕ ಮಾಡಕತ್ತಿ, ಒತ್ಸ್ಕೋ, ಆರಾಮ ಆತೈತಿ.
ಏ ಯವ್ವ, ನೀನು ಹಂಗ ಅಂತಿಲ್ಲ.
ನನಗ್ಯಾಕೆ ಕರೆದ ಕೇಸಿದ್ ಹೇಳ್ತಿ ಅದನ್ನು?
ಏ ನಾ ಕರ್ದಿಲ್ಲವ ನಿನ್ನ, ನಿನ್ ಸೊಸಿ ಕರ್ದಾಳ, ನಾ ಕರ್ದೆ.
ಅಣ್ಣ, ಅದ ಆಕೆ ಕರ್ದಾಳ, ನೀ ಕಾಲು ಒತ್ಸ್ಕೊ, ನಾಟಕ ಮಾಡು ಸರಿ, ಆಕೆ ಕರ್ದಾಳ, ಒತ್ತಿಸ್ಕೋ, ಆರಾಮ ಆತೈತಿ.
ಯಪ್ಪೋ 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 ಯಪ್ಪೋ, ಏನಂಗೆ ಬ್ಯಾಡ ಮರ, ಗುಳಿಗೆ ಬೇಡ.
ಹೇಳ್ರಿ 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 ಈಗ ಒಂದ ಒಂದ್ ತಗೊಡು.
ಒತ್ತಿದ್ರೆ ಹಗರತೈತಿ ತಗೋ, ಮನ್ಕೋ.
ಬ್ಯಾಡ.
ಒಂದ್ ಇದೊಂದ್ ನುಂಗಿ ಎದ್ರಿ ಎದ್ರಿ.
ಇಲ್ಲ, ನಾ ಇಲ್ಲ, ನಾನು ಆರಾಮದೀನಿ, ನಾ ಆರಾಮದೀನಿ, ನಾ ಹೇಳಿ ಕೇಳ, ನಾ ಆರಾಮದೀನಿ, ಬ್ಯಾಡ ಅಂತ ಹೇಳ್ತೀನಿ, ಬ್ಯಾಡ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಎದ್ ಕುಂದ್ರಿ, ಎದ್ ಕುಂದ್ರಿ, ಎದ್ ಕುಂದ್ರಿ.
ಏನಂತೀನಿ ಯವ್ವ?
ನಾ ಹೇಳಾಕತ್ತೀನಿಲ್ರಿ, ಒಂದ್ ಗುಳಿಗೆ ನುಂಗ್ರಿ.
ಯಾವ ಅಟ್ಟ ಹಚ್ಕೊಂಡು ಕುಂದ್ರವ, ಅವ ಒತ್ಸ್ಕೋತಾನೆ, ಬಿಡಂಗಿಲ್ಲ. ಅವ ಒತ್ಕೆ ಮನಗಸು, ನಾ ಹೊಕ್ಕನಿ. ಒಂದೇ ಮಾತಿಗೆ ಬಿಡು ಮನುಷ್ಯ ಅಲ್ಲ ಅವ.
ನೋಡಿ ಹಂಗೆ ಹೇಳ್ತಾವ ನಮ್ಮವ್ವ. ಅದಕ್ಕೆ ನಾನು ಕರ್ದ ಕೃಷ್ಣ ಬಂಡ ಬಡಿ ಬೇಡ ಅಂತ ಹೇಳಿದ್ದೆ ನಾನು. ಏನಂತೀನಿ ಈಗ? ಏನಿಲ್ಲ, ಸುಮ್ಮ ಒಂದು ಸ್ವಲ್ಪ ತಲೆ ಒತ್ತಿ ಬಿಡು. ಏನಂತ
ನುಂಗ್ತಿಲ್ಲ ಅವ್ರು, ನುಂಗ್ತಿಲ್ಲ, ಗುಳಿಗೆ ನುಂಗ್ತಿಲ್ಲ.
ರೂಪ ಹಾಕಾಗೈತಿ ನನಗೆ?
ನುಂಗ್ತಿಲ್ಲ.
ಬ್ಯಾಡ, ಏ ಬ್ಯಾಡ, ನಾ ನನಗೆ ಕಡಿಮೆ ಆಕೈತಿ ನನಗೆ ಅಂತ ಸೊ ನೀವು ಒತ್ತಂಗಿಲ್ಲ ಅಂದ್ರ
ಒತ್ತಿನಂತ ನುಂಗು ನುಂಗು ನುಂಗು.
ಹ್ಞೂ ಯಪ್ಪ.
ಈಗ ತಲೆ ಒತ್ತೀನಿ. ಮುಖ
ಮುಖ ಒತ್ತು ಬೇಡ, ತಲೆ ಒತ್ತು. ಚೈ ಬಡ್ಯಾಕತ್ತಾಳಪ್ಪ ಆಕಿ ತಲೆ ಒತ್ತಂದ್ರ.
ಹೆಂಗ ನಾವು, ಹೆಂಗ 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 ನಾವು ಹೆಣ್ಮಕ್ಳ ಸ್ಟ್ರಾಂಗ್ ಗುರು. ನಮ್ಮ ಯಜಮಾನ್ರಂತೂ ತಲೆ ಒಸ್ಕೊಳ್ಳೋ ನೆವಕ್ಕ ಸುಮ್ಮ ತಲೆ ನುಸಾತೈತೆ ಅಂತ ಹೇಳಾಕತ್ತಾರ. ನಿಮ್ಮ ಮನ್ಯಾಗೂ ಇದೇ ಥರ ಯಾರ್ಯಾರು ಯಜಮಾನ್ರು ತಲೆ ಒತ್ಸ್ಕೊಳ್ಳೋ ಸಂಬಂಧ, ಕಾಲು ಒತ್ಸ್ಕೊಳ್ಳೋ ಸಂಬಂಧ ಡ್ರಾಮಾ ಮಾಡಾಕತ್ತಾರ, ಅವರೆಲ್ಲ ನನಗೆ ಕಮೆಂಟ್ ಹಾಕ್ರಿ, ನೀವು ಯಾವ ರೀತಿ ಮಾಡತ್ತೀರ ಅಂತೇಳಿ. ಏನಿಲ್ಲ, ಫಸ್ಟ್ ಒಂದು ಗುಳಿಗೆ ನುಂಗಿಸಿ ಆಮೇಲೆ ಅವ್ರಿಗೆ ತಲೆ ಕೈ ಕಾಲು ಒತ್ರಿ ಅಂದ್ರೆ ಕರೆಕ್ಟ್. ನನ್ನ ವಿಡಿಯೋ ಇಷ್ಟ ಆಗಿದ್ದ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ.
ಅವ್ರು ಸಬ್ಸ್ಕ್ರೈಬ್ ಮಾಡ್ತಾರು, ತಲೆ ಒತ್ತು ಬಾ ಮೊದಲ.
ಬಂದೆ ಬಂದೆ ಬಂದೆ.